ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾಗಿ ನೀವೇನಾದರೂ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಸಿದ್ರೆ, ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ ನೆಕ್ಸ್ಟ್ ಪ್ರೋಸೆಸ್ ಯಾವ ರೀತಿ ಇರ್ತದೆ, ಫುಡ್ ಆಫೀಸ್ನಲ್ಲಿ ಏನೆಲ್ಲ ಒಂದು ದಾಖಲಾತಿಗಳು ಕೇಳ್ತಾರೆ, ಯಾವಾಗ ಅಪ್ರೂವಲ್ ಮಾಡ್ತಾರೆ, ಅದೇ ರೀತಿ ರೇಷನ್ ಕಾರ್ಡ್ ನಿಮಗೆ ಬರುತ್ತಾ ಅಥವಾ ರಿಜೆಕ್ಟ್ ಆಗುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರ, ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸ್ನೇಹಿತರ, ಮೊದಲನೇದಾಗಿ ನೀವು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕಾದ್ರೆ ಒಂದು ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂದ್ರೆ ಕ್ಯಾಸ್ಟು, ಇನ್ಕಮ್ ಮತ್ತೆ ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್. ಕ್ಯಾಸ್ಟು ಇನ್ಕಮ್ ಅಲ್ಲಿ ಡೇಟಾನು ಕರೆಕ್ಟ್ ಆಗಿರಬೇಕು, ಕ್ಯಾಸ್ಟು ಕರೆಕ್ಟ್ ಆಗಿರಬೇಕಾಗುತ್ತೆ. ಆಧಾರ್ ಕಾರ್ಡ್ ಅಲ್ಲೂ ಅಷ್ಟೇ ಡೇಟಾನು ಸಹ ತುಂಬಾ ಕ್ಲಿಯರ್ ಆಗಿರಬೇಕು. ಯಾವುದೇ ರೀತಿಯ ಒಂದು ನೇಮ್ ಕರೆಕ್ಷನ್ಸ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ಗಳು ಇಲ್ಲದೆ ಇರೋ ತರ ನೋಡ್ಕೊಂಡ್ರೆ ತುಂಬಾ ಉತ್ತಮ. ಯಾಕೆಂದ್ರೆ ಅದೇ ಒಂದು ಡೇಟಾ ಒಂದು ರೇಷನ್ ಕಾರ್ಡ್ ಅಲ್ಲಿ ಪ್ರಿಂಟ್ಔಟ್ ಆಗಿ ಬರುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿ ಆಗಿ ಇರಲೇಬೇಕು. ಅದೇ ರೀತಿ ನೆಕ್ಸ್ಟ್ ಮಕ್ಕಳಾಗಿದ್ರೆ ಒಂದು ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ಸ್ನೇಹಿತರೆ, ಅದೇ ರೀತಿ ನೆಕ್ಸ್ಟ್ ಈ ಡಾಕ್ಯುಮೆಂಟ್ಸ್ನೆಲ್ಲ ತಗೊಂಡೋಗಿ ನೀವು ಸೈಬರ್ನಲ್ಲಿ ಅರ್ಜಿ ಹಾಕ್ಸಿದ ತಕ್ಷಣ ನೆಕ್ಸ್ಟ್ ಪ್ರೊಸೆಸಿಂಗ್ ಯಾವ ರೀತಿ ಇರ್ತದೆ ಅಂದರೆ, ಅಲ್ಲಿ ಕೂಡಲೇ ನಿಮ್ಮ ಡೇಟಾನೆಲ್ಲ ಎಂಟ್ರಿ ಮಾಡಿ ಒಂದು ಪ್ರಿಂಟ್ಔಟನ್ನು ಕೊಡ್ತಾರೆ, ಒಂದು ಅಕ್ನಾಲೆಜ್ಮೆಂಟನ್ನು ಕೊಡ್ತಾರೆ. ಅಕ್ನಾಲೆಜ್ಮೆಂಟ್ ಕೊಟ್ಟು ಆದಮೇಲೆ ಆ ಒಂದು ಅಕ್ನಾಲೆಜ್ಮೆಂಟನ್ನ ನೀವೇನು ಮಾಡಬೇಕು, ಇದ್ರ ಬಗ್ಗೆ ಎಷ್ಟೋ ಜನ ಕಮೆಂಟನ್ನು ಮಾಡಿದರೆ ಅದಕ್ಕೋಸ್ಕರ ನಾನು ನಿಮಗೆ ಒಂದು ವಿಡಿಯೋವನ್ನು ಮಾಡ್ತಿರೋದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಆ ಸೈಬರಲ್ಲಿ ಅಕ್ನಾಲೆಜ್ಮೆಂಟ್ ಕೊಟ್ಟಿದ ತಕ್ಷಣ ನೀವು ಕೂಡಲೇ ಇಮಿಡಿಯೇಟ್ಲಿ ಅದ್ರ ಜೊತೆಗೆ ಆಧಾರ್ ಕಾರ್ಡು, ಕ್ಯಾಸ್ಟು ಮತ್ತು ಇನ್ಕಮ್ಮು, ಅದ್ರ ಜೊತೆಗೆ ಎಲ್ಲರದ್ದು ಸಹ ಎಷ್ಟು ಜನ ರೇಷನ್ ಕಾರ್ಡಲ್ಲಿ ಆ್ಯಡ್ ಆಗಿದ್ದೀರೋ ಅಷ್ಟು ಜನದ್ದು ಒಂದು ಆಧಾರ್ ಕಾರ್ಡು, ಕ್ಯಾಸ್ಟು ಮತ್ತು ಇನ್ಕಮ್ನ ಒಂದು ಅಕ್ನಾಲೆಜ್ಮೆಂಟ್ಗೆ ಒಂದು ಅಟ್ಯಾಚ್ ಮಾಡಿ ನೀವು ಅದನ್ನು ತೊಗೊಂಡೋಗ್ಬಿಟ್ಟು ಫುಡ್ ಆಫೀಸ್ನಲ್ಲಿ ಒಂದು ಸಬ್ಮಿಟ್ ಮಾಡಬೇಕಾಗುತ್ತೆ. ಅಥವಾ ಅವರು ಆ ಟೈಮ್ನಲ್ಲಿ ಇಸ್ಕೊಂಡಿಲ್ಲ ಅಂದರೆ ಅವರು ಯಾವ ಟೈಮಿಂಗ್ಸ್ಗೆ ಹೇಳ್ತಾರೋ ಆ ಟೈಮಿಂಗ್ಸ್ಗೆ ನೀವು ಒಂದು ಅಕ್ನಾಲೆಜ್ಮೆಂಟು ಮತ್ತು ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಅಟ್ಯಾಚ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅದರ ನೆಕ್ಸ್ಟ್ ಪಾಯಿಂಟ್ ಯಾವ ರೀತಿ ಇರುತ್ತೆ ಅಂದರೆ, ಮೊದಲು ಅಪ್ಲಿಕೇಶನ್ಸ್ ಎಲ್ಲ ನೀವು ಅಟ್ಯಾಚ್ ಮಾಡಿ ಕೊಟ್ಟು ಆದಮೇಲೆ ನೆಕ್ಸ್ಟ್ ಒಂದು ವೆರಿಫಿಕೇಷನ್ಗೆ ಹೋಗುತ್ತೆ. ಆ ವೆರಿಫಿಕೇಷನಲ್ಲಿ 6 ಕಂಡೀಷನ್ಸ್ಗಳಿಗೆ ನೀವು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ ಅಂತ ಮೊದಲು ಚೆಕ್ಔಟ್ ಮಾಡ್ತಾರೆ. ಆ ಕಂಡೀಷನ್ಸ್ಗಳಿಗೆ ಏನಾದರೂ ನೀವು ಒಳಪಟ್ಟಿದ್ರೆ ಇಮಿಡಿಯೇಟ್ಲಿ ನಿಮಗೆ ರೇಷನ್ ಕಾರ್ಡ್ ಏನಿರುತ್ತೋ ಅದು ಒಂದು ಕ್ಯಾನ್ಸಲ್ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಒಂದು 6 ಕಂಡೀಷನ್ಸ್ಗಳಿಗೆ ನೀವೇನಾದರೂ ಒಳಪಟ್ಟಿಲ್ಲ ಅಂದರೆ ಮತ್ತೆ ನಿಮ್ಮ ಮನೆ ವೆರಿಫಿಕೇಷನ್ ಮಾಡ್ತಾರೆ ಬಂದು. ಅದೇ ರೀತಿ ನೆಕ್ಸ್ಟು ನಿಮ್ಮ ಹತ್ರ ಕಾರು, ಬೈಕ್ಸ್ ಎಷ್ಟಿದಾವೆ, ನಿಮ್ಮ ಹತ್ರ ಜಮೀನು ಎಷ್ಟಿದೆ, ಇದ್ರ ಬಗ್ಗೆ ಪೂರ್ತಿಯಾಗಿ ಒಂದು ವೆರಿಫಿಕೇಷನ್ ಅನ್ನ ಮಾಡ್ತಾರೆ. ನಿಮ್ಮ ಫ್ಯಾಮಿಲಿನಲ್ಲಿ ಯಾರ್ದಾದ್ರೂ ರೇಷನ್ ಕಾರ್ಡ್ಗೆ ಎಷ್ಟು ಜನದ ಸೇರ್ಪಡೆ ಮಾಡಿಸ್ಕೊಂಡಿದ್ದೀರೋ ಅಷ್ಟು ಜನರಲ್ಲಿ ಏನಾದರೂ ಒಂದು 6 ಒಂದು ಕಂಡೀಷನ್ಸ್ಗಳಿಗೆ ನೀವು ಒಳಪಟ್ಟಿದ್ರೆ ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಅರ್ಥ ಆಯ್ತಾ? ಒಳಪಟ್ಟಿಲ್ಲದೆ ಇದ್ರೆ BPL card ನಿಮಗೆ ಆಟೋಮೆಟಿಕ್ ಆಗಿ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನಿಮ್ಗೆ ಏನು ಮಾಡ್ತಾರೆ, ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂದರೆ ಅದನ್ನು ಅಪ್ರೂವಲ್ ಮಾಡಬೇಕಾ ಅಥವಾ ಬಿಡಬೇಕಾ ಅಂತ ಅವರು ಒಂದು ಡಿಸೈಡನ್ನು ಮಾಡ್ತಾರೆ, ಅರ್ಥ ಆಯ್ತಾ? ನೀವು ಒಂದು ಯಾವ ರೇಂಜಲ್ಲಿ ಇದ್ದೀರಾ ಅಂದರೆ ನೀವು ಒಂದು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ತಾರೆ ಅವರು. ಏನಾದರೂ ನಿಮ್ಮ ಹತ್ರ ಜಮೀನಾಗಲಿ, ಹಣ ಆಗಲಿ, GST ಏನಾದರೂ ಪೇ ಮಾಡ್ತಿದ್ರೆ, ಮನೆ ಒಂದು 1000 ಸ್ಕ್ವೇರ್ ಫೀಟ್ಗಿಂತ ಹೆಚ್ಚಾಗಿ ಮನೆ ಏನಾದರೂ ಇದ್ದರೆ, ಅದೇ ರೀತಿ ಒಂದು ವೈಟ್ ಬೋರ್ಡ್ ಕಾರ್ಗಳೇನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ, ಕೂಡಲೇ ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆಗಳು ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ರೇಷನ್ ಕಾರ್ಡ್ಗೆ ಅಪ್ರೂವಲ್ ಆಗಿದ ತಕ್ಷಣ ನಿಮ್ಮ ಒಂದು ರೇಷನ್ ಕಾರ್ಡ್ನ ನೀವು ಪ್ರಿಂಟ್ಔಟನ್ನು ಸೈಬರ್ಗಳಲ್ಲಿ ತೊಗೊಳ್ಬೋದು. ಅದೇ ರೀತಿ ನೆಕ್ಸ್ಟು ಈ ಒಂದು ಪ್ರೊಸೆಸಿಂಗ್ ಎಷ್ಟು ದಿನದ ಒಳಗಡೆ ನಡೀಬೋದು? ಇವಾಗ ನೀವು ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ ಎಷ್ಟೋ ಜನ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲೇ ರೇಷನ್ ಕಾರ್ಡ್ ಬಂದ್ಬಿಡುತ್ತೆ ಅಂತ ಎಷ್ಟೋ ಜನ ಅನ್ಕೊಂಡಿರ್ತೀರಾ. ದಯವಿಟ್ಟು ಇದು ದೊಡ್ಡ ಸುಳ್ಳು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಒಂದು ವರ್ಷನಾದ್ರೂ ಆಗ್ಬೋದು, 6 ತಿಂಗಳಾದ್ರೂ ಆಗ್ಬೋದು, ಅಥವಾ ಒಂದು 2 ವರ್ಷನಾದ್ರೂ ಆಗ್ಬೋದು, 3 ವರ್ಷನಾದ್ರೂ ಆಗ್ಬೋದು. ಗೌರ್ಮೆಂಟಿಂದ ನೋಟಿಸ್ ಒಂದು ಅನೌನ್ಸ್ ಆಗೋ ಗಂಟನು ಆ ರೇಷನ್ ಕಾರ್ಡ್ ಪೆಂಡಿಂಗ್ ಅಲ್ಲೇ ಇರ್ತದೆ. ಹೊಸದಾಗಿ ಯಾರೆಲ್ಲ ಒಂದು ರೇಷನ್ ಕಾರ್ಡ್ ಹಾಕಿಸ್ಕೊಂಡಿರ್ತೀರೋ ಅವರಿಗೆ ಈ ಅನುಭವ ಆಗಿರ್ತದೆ. 3 ವರ್ಷ ಆಗಿರ್ಬೋದು, 2 ವರ್ಷದಿಂದ, 1 ವರ್ಷದಿಂದ ಪೆಂಡಿಂಗಲ್ಲೇ ಇರ್ತದೆ. ಏನೂ ಸಹ ಏನು ಚೇಂಜಸ್ ಆಗಿರೋದಿಲ್ಲ, ಒಂದು ವೆರಿಫಿಕೇಷನು ಮಾಡಿರೋದಿಲ್ಲ, ಹಾಗೆ ಹಾಗೆ ಬಿಟ್ಬಿಟ್ಟಿರ್ತಾರೆ. ಎಷ್ಟೋ ಜನಕ್ಕೆ ಇದೇ ಒಂದು ದೊಡ್ಡ ಒಂದು ಸವಾಲು ಅಂತಲೇ ಹೇಳ್ಬೋದು. ಅಪ್ರೂವಲ್ ಆಗಬೇಕು ಇಲ್ಲ ರಿಜೆಕ್ಟ್ ಆಗಬೇಕು, ಎರಡೂ ಆಗೋದಿಲ್ಲ, ಹಂಗೆ ಬಿಟ್ಬಿಟ್ಟಿರ್ತಾರೆ, ಹಂಗೆ ಪೆಂಡಿಂಗಲ್ಲೇ ಇರ್ತದೆ ಅದು. ಎಷ್ಟು ವರ್ಷನಾದರೂ, ಒಂದು ವರ್ಷ ಬಿಟ್ಟು ನೋಡಿದ್ರು ಅಷ್ಟೇ ಪೆಂಡಿಂಗಲ್ಲೇ ಇರ್ತದೆ, 2 ವರ್ಷ ಬಿಟ್ಟು ನೋಡಿದ್ರು ಪೆಂಡಿಂಗಲ್ಲೇ ಇರ್ತದೆ. ಇದು ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು ಒಂದು ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋರಿಗೆ. ಬಟ್ ಅದೇ ರೀತಿ ಒಂದು ರೇಷನ್ ಕಾರ್ಡ್ಗಳು ಎಷ್ಟೊಂದು ಹೊಸದಾಗಿ ಅಪ್ಲೈ ಮಾಡಿರೋ ಕೂಡಲೇ ಇಮಿಡಿಯೇಟ್ಲಿ ಒಂದು ಸಣ್ಣ ಸಣ್ಣ ರೀಸನ್ನು ಇಟ್ಕೊಂಡು ಸಹ ಒಂದು ಕ್ಯಾನ್ಸಲ್ ಮಾಡಿರೋದು ಉಂಟು. ಅರ್ಥ ಆಯ್ತಾ? ಕೆಲವೊಂದು ರೀಸನ್ಗಳು ಹೇಳ್ತೀನಿ ನೋಡಿ, ನೀವು ಇದನ್ನ ದಯವಿಟ್ಟು ಮಿಸ್ಟೇಕ್ ಮಾಡೋದು ಹೋಗ್ಬೇಡಿ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮೈನ್ ಆಗಿ ನೀವು ಹಳೆ ರೇಷನ್ ಕಾರ್ಡಲ್ಲಿ ನಿಮಗೆ ರೇಷನ್ ಕೊಡ್ತಿದ್ರೆ, ಆ ಹಳೆ ರೇಷನ್ ಕಾರ್ಡಲ್ಲಿ ನೀವಿದ್ರೆ ಇಮಿಡಿಯೇಟ್ಲಿ ಅದರಿಂದ ಡಿಲೀಟ್ ಆಗಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಹಾಗೆ ಅಪ್ಲೈ ಮಾಡಿದ್ರೆ ಕೂಡಲೇ ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ ಹಾಕ್ಸಿದ ತಕ್ಷಣ ರಿಜೆಕ್ಟ್ ಮಾಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಆನಂತರ ನೆಕ್ಸ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಆಗಿರಬೇಕಾಗುತ್ತೆ. ಏನಾದರೂ ಕ್ಯಾಸ್ಟು, ಇನ್ಕಮ್ಮು ಅಥವಾ ಆಧಾರ್ ಕಾರ್ಡು ಇದರಲ್ಲೇನಾದರೂ ಮಿಸ್ ಮ್ಯಾಚ್ ಇದ್ದರೆ ಇಮಿಡಿಯೇಟ್ಲಿ ಒಂದು ಕ್ಯಾನ್ಸಲ್ ಮಾಡ್ತಾರೆ. ಎಲ್ಲ ಡೇಟಾನು ಮೊದಲೇ ಕರೆಕ್ಷನ್ಸ್ ಮಾಡಿಕೊಂಡು ನೀಟಾಗಿ ಒಂದು ಡೇಟಾ ಬೇಸ್ನ ರೆಡಿ ಮಾಡಿಕೊಂಡು, ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಕ್ಯಾಸ್ಟ್ ಮತ್ತು ಇನ್ಕಮ್ ಆಗಿರ್ಬೋದು, ನೀಟಾಗಿ ಒಂದು ರೆಡಿ ಮಾಡ್ಕೊಂಡು ನೀವು ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಲ್ಲಿ ಏನಾದರೂ ಸ್ವಲ್ಪ ಮಿಸ್ ಮ್ಯಾಚ್ ಆದರೆ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆಗಳು ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಆ ನಂತರ ನಿಮಗೆ ರೇಷನ್ ಕಾರ್ಡು ಏನಾದರೂ ಎಲ್ಲ ಕರೆಕ್ಟಾಗಿದ್ದರೆ, ನೀವು ಎಲಿಜಿಬಲ್ ಇದ್ದರೆ BPLಗೆ ಇಮಿಡಿಯೇಟ್ಲಿ ಅವರು ಅಪ್ರೂವಲನ್ನು ಮಾಡ್ತಾರೆ, ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾರೆ. ಸುಮಾರು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 3 ವರ್ಷವೂ ಆಗಬಹುದು, ಹೇಳೋದಕ್ಕಾಗೋದಿಲ್ಲ. ಫುಡ್ ಆಫೀಸ್ಗೆ ಅವಾಗ ಅವಾಗ ನೀವು ವಿಸಿಟ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಕಸ್ಮಾತ್ ನೀವು ವಿಸಿಟ್ ಮಾಡಿಲ್ಲ ಅಂದರೆ ಪೆಂಡಿಂಗೆಲ್ಲ ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಅವರು ಯಾವ ಟೈಮಿಂಗ್ಸ್ ಬರೋಕ್ಕೆ ಹೇಳ್ತಾರೋ ಆ ಟೈಮಿಂಗ್ಸ್ನ ನೀವು ಫಾಲೋ ಮಾಡಿಕೊಂಡು ಅಲ್ಲಿಗೆ ಹೋಗಿ ನೀವು ಫುಡ್ ಆಫೀಸಲ್ಲಿ ಒಂದು ರೇಷನ್ ಕಾರ್ಡ್ಗೆ ಒಂದು ಅಪ್ರೂವಲನ್ನು ಮಾಡಿಸ್ಕೊಳ್ಬಹುದು. ಅದೇ ರೀತಿ ಅದಕ್ಕೆ ಒಂದು ಅಕ್ಲಾಟ್ಮೆಂಟ್ ಕೊಟ್ಟಿರ್ತೀವಲ್ಲ, ಆ ಅಕ್ಲಾಟ್ಮೆಂಟು ನಿಮ್ಮ ಹತ್ರ ಇನ್ನೊಂದು ಸರ್ತಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು.
ಅಕ್ನಾಲೆಜ್ಮೆಂಟ್ನ ತೋರಿಸಿ ಮತ್ತೆ ಅಪ್ರೂವಲನ್ನು ಮಾಡಿಸ್ಕೊಳ್ಳೋದಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಯಾರೆಲ್ಲ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಹೊಸದಾಗಿ. ಓಕೆ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಯಾವ ರೀತಿ ಒಂದು ರೇಷನ್ ಕಾರ್ಡ್ ಪ್ರೊಸೆಸಿಂಗ್ ಇರ್ತದೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿದ್ದುಪಡಿ ಯಾವ ರೀತಿ ಒಂದು ಪ್ರೊಸೆಸಿಂಗ್ ಇರ್ತದೆ, ಫುಡ್ ಆಫೀಸ್ನಲ್ಲಿ ಎಷ್ಟೆಲ್ಲ ಒಂದು ಪ್ರೊಸೆಸಿಂಗ್ ಇರ್ತದೆ, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಇದು ಯಾವಾಗ ಅಪ್ರೂವಲ್ ಮಾಡ್ತಾರೆ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.